8 ತಿಂಗಳ ಗರ್ಭವತಿ ಸೊಸೆ Anamika ಬೆಡ್ ಮೇಲೆ ಕೂತ್ಕೊಂಡು ಫ್ರೂಟ್ಸ್ ತಿಂತಾ ಇರುವಾಗ ವಾಟರ್ ಬಾಟಲ್ ತೆಗೆದುಕೊಂಡು ಅತ್ತೆ ಶಾರದ ಬಂದು ಬೆಡ್ ಪಕ್ಕದಲ್ಲೇ ಇರುವ ಟೇಬಲ್ ಮೇಲೆ ಇಡ್ತಾಳೆ. ಜಾಗೃತಿಯಾಗಿರು ಸೊಸೆ, ಫೋನ್ ಹತ್ರ ಬಿಟ್ಕೋ, ನಾನು ಮತ್ತೆ ಸಾಯಂಕಾಲ ಬರ್ತೀನಿ. ದೊಡ್ಡತ್ತೆ ಈಗ ಚೆನ್ನಾಗಿದೆ ಅಂತ ಹೇಳಿದಾರಲ್ಲ ಅತ್ತೆ, ನನ್ನನ್ ಬಿಟ್ಬಿಟ್ಟು ಹೋಗ್ಬೇಡಿ, ಒಬ್ಳೆ ಮನೇಲಿ ಇರಲಾರೆ ಅತ್ತೆ. ಏನು ಆಗಲ್ಲ ಕಣೆ ಸೊಸೆ, ಹೀಗೆ ಹೋಗಿ ಹಾಗೆ ಬರ್ತೀನಲ್ಲ, ನೀನು ಜಾಗೃತಿಯಾಗಿರು. ಸರಿ ಅತ್ತೆ ಎಂದು Anamika ಹೇಳಿದ್ದರಿಂದ ಶಾರದಾ ಮನೆಯಿಂದ ಹೊರಟು ತನ್ನ ಅಕ್ಕ ಸುಮಿತ್ರಳ ಮನೆಗೆ ಬರ್ತಾಳೆ. ಸುಮಿತ್ರಳ ಸೊಸೆ ಭಾವನ ನೋಡಿ, ಚಿಕ್ಕತ್ತೆ ಈಗ್ಲೇ ಬರ್ತಾ ಇದ್ದೀರಾ? ಹೌದು ಸೊಸೆ, ನಮ್ಮ ಅಕ್ಕ ಸುಮಿತ್ರ ಹೇಗಿದ್ದಾಳೆ? ಬೆಡ್ ಮೇಲೆ ಮಲಗಿದ್ದಾರೆ ಅತ್ತೆ, ನೀವ್ ಹೋಗಿ ಮಾತಾಡ್ತಾ ಇರಿ, ನಾನು ನಿಮ್ಗಾಗಿ ಟೀ ತಗೊಂಡ್ಬರ್ತೀನಿ, ಹಾಗೆ ಕುಡಿಯೋದಕ್ಕೆ ನೀರ್ ಕೂಡ ತರ್ತೀನಿ. ಸರಿ ಕಣಮ್ಮ ಎಂದು ಹೇಳಿ ಬೆಡ್ರೂಮ್ ಒಳಗೆ ಬರ್ತಾಳೆ. ಸುಮಿತ್ರಾ ಬೆಡ್ ಮೇಲೆ ಮಲಗಿರ್ತಾಳೆ. ಈಗ ಹೇಗಿದೆ ಅಕ್ಕ? ಚೆನ್ನಾಗೇ ಇದೆ ಶಾರದಾ. ಈಗೇನಾ ಬರೋದು? ಹೌದಕ್ಕ, ಯಾವಾಗಿನಿಂದಲೋ ನಿನ್ನ ನೋಡ್ಬೇಕು ಬರ್ಬೇಕು ಅಂದ್ಕೊಂಡೆ ಹೊರತು ನನ್ ಸೊಸೆ Anamika ಈಗ ಪ್ರೆಗ್ನೆಂಟ್ ಅಲ್ವಾ, ಅವಳನ್ನ ನೋಡ್ಕೊಂತ ಮನೆ ಕೆಲಸ ಅಡುಗೆ ಕೆಲಸ ಮಾಡ್ಕೊಳ್ಳೋದ್ರಲ್ಲಿ ನನಗೆ ಸರಿ ಹೋಗ್ತಾ ಇದೆ ಅಕ್ಕ. ಏನೇ ಶಾರದಾ ನೀನ್ ಹೇಳೋದು? ನಿನ್ನ ಹಳ್ಳಿ ಸೊಸೆನ ಕೂರಿಸ್ಬಿಟ್ಟು ನೀನು ಕೆಲಸ ಮಾಡ್ತಾ ಇದೀಯಾ? ಅತ್ತೆ ಪದವಿಗೆ ಕಳಂಕ ತರ್ತಾ ಇದೀಯಲ್ಲ ಶಾರದಾ. ಅದೇನಕ್ಕ ಹಾಗಂತೀಯಾ? Anamika ಈಗ ಬಸರಿಯಾಗಿದ್ದಾಳಲ್ಲ, ಅವಳಿಗೆ ಬಹಳ ರೆಸ್ಟ್ ಆಗತ್ಯ ಅಂತ ಡಾಕ್ಟರ್ ಹೇಳಿದ್ದಾರೆ. ಅಯ್ಯೋ ಹುಚ್ಚು ಮುಂಡೆದೆ, ನಿನಗೆ ವಿಷಯ ಅರ್ಥವಾಗ್ತಾ ಇಲ್ಲ. ಸೊಸೆ ತಂದೆ ತಾಯಿಗಳು ಡಾಕ್ಟರ್ ಹತ್ರ ಅತ್ತೆ ಕಷ್ಟ ಕೊಡ್ತಾ ಇದ್ದಾಳೆ ಅಂತ ಹೇಳಿ ವಿಶ್ರಾಂತಿ ಅಂತ ಹೇಳಿಸ್ತಾ ಇದ್ದಾರೆ. ಹಾಗೆ ಹೇಳಿದ್ದಕ್ಕೆ ದೊಡ್ಡ ಮೊತ್ತದಲ್ಲಿ ದುಡ್ಡು ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಕೂಡ ಇರ್ತಾರಕ್ಕ, ನಾನ್ ನಂಬಲ್ಲ. ತೋರಿಸ್ತೀನಿ ಇರು ಶಾರದಾ ಎಂದು ಹೇಳಿ ಗಟ್ಟಿಯಾಗಿ ಕೋಪದಿಂದ, ಸೊಸೆ ಭಾವನಾ ಎಲ್ಲಿ ಸತ್ಯೆ ಬರ್ತಾ ಇದೀಯಾ ಎಂದು ತನ್ನ ಸೊಸೆ ಭಾವನಳನ್ನು ಕರೆಯುತ್ತಾಳೆ. ಭಾವನಾ ಓಡಿಕೊಂಡು ಸುಮಿತ್ರಳ ಹತ್ರಕ್ಕೆ ಬರ್ತಾಳೆ. ಹೇಳಿ ಅತ್ತೆ. ಚೆನ್ನಾಗಿ ನಾವ್ ಹೇಳಿದ ಕೆಲಸ ಮಾಡ್ಕೊಳ್ತಾ ನಮ್ಮ ಕಂಟ್ರೋಲ್ ಅಲ್ಲಿ ಇರ್ತಾಳೆ ಅಂತ ಹಳ್ಳಿ ಸೊಸೆನ ಕರ್ಕೊಂಡ್ಬಂದ್ಲು ಶಾರದಾ. ಈ ವಿಷಯ ನಿಂಗ್ ಕೂಡ ಗೊತ್ತಲ್ಲ? ಗೊತ್ತು ಕಣೆ ಅಕ್ಕ, ಭಾವನಳ ಜೊತೆ ಯಾವಾಗ್ಲೂ ಕೋಪ ಮಾಡ್ಕೋತಾ ಇದ್ದೆ, ಕೋಪದಿಂದಲೇ ಮಾತಾಡಿಸ್ತಾ ಇದ್ರೆ, ಯಾವ ಚಿಕ್ಕ ತಪ್ಪು ಮಾಡಿದ್ರು ಅರ್ಚ್ತಾ ಇದ್ದೆ. ಪಾಪ ಭಾವನಾ ನಿನ್ನನ್ನು ನೋಡಿ ದೊಡ್ಡ ಹುಲಿ ನೋಡ್ದ ಹಾಗೆ ಹೆದರ್ಕೊಂಡು ಓಡೋಗ್ತಾ ಇದ್ಲು. ಇದೆಲ್ಲ ಅವಳು ಪ್ರೆಗ್ನೆಂಟ್ ಆಗೋಕೆ ಮುಂಚೆ ಶಾರದಾ. ಯಾವಾಗಂತೂ ಭಾವನಾ ತಾಯಿ ಆಗ್ತಾ ಇದ್ದಾಳೆ ಅಂತ ತಿಳಿತೋ ಆಗ ನಾನು ಡಾಕ್ಟರ್ ಹತ್ರ ಕರ್ಕೊಂಡು ಹೋದೆ. ಊರಿನಿಂದ ಅವಳ ತಾಯಿ ಕೂಡ ಬಂದಿದ್ಲು. ತಾಯಿ ಆಗ್ತಾ ಇದ್ದಾಳೆ ಎಂದಿದ್ದಕ್ಕೆ ಭಾವನಳಲ್ಲಿ ಸಂತೋಷ ಬರ್ಲಿಲ್ಲ. ತನ್ನ ತಾಯಿನ ನೋಡ್ತಲೇ ಅಳ್ತಾ ಇದ್ಲು. ಆ ತಾಯಿಗೆ ವಿಷಯ ಅರ್ಥವಾಯ್ತು ಎಂದು ಸುಮಿತ್ರಾ ಹೇಳುತ್ತಾ ಇರುವಾಗ ಶಾರದಾ ಕೇಳ್ತಾ ಇರ್ತಾಳೆ. ಭಾವನಾ ತಲೆ ತಗ್ಗಿಸಿಕೊಂಡು ಮೌನವಾಗಿ ನಿಂತಿರ್ತಾಳೆ.
ಅತ್ಗೆ, ನಾನು ಭಾವನಳನ್ನ ತೋರಿಸ್ತೀನಿ, ನೀವಿಲ್ಲಿ ಕೂತ್ಕೊಂಡು ರೆಸ್ಟ್ ತಗೊಳ್ಳಿ ಅಂತ ಹೇಳಿದ್ರೆ ನನಗೆ ಗೌರವ ಕೊಡ್ತಾ ಇದ್ದಾಳೆ ಅಂದ್ಕೊಂಡೆ. ಆದ್ರೆ ಒಳಗಡೆಗೆ ಹೋಗಿ ಡಾಕ್ಟರ್ ಹತ್ರ ರೆಸ್ಟ್ ವಿಷಯ ಹೇಳಿ ಹೆಚ್ಚು ದುಡ್ಡು ಕೊಟ್ಟಿದ್ಲು ಅಂತ ಭಾವನ ಒಂದು ದಿನ ತನ್ನ ತಾಯಿ ಹತ್ರ ಹೇಳ್ತಾ ಇರೋದು ನಾನ್ ಕೇಳಿಸ್ಕೊಂಡೆ. ಭಾವನಾ, ಆಮೇಲೆ ಏನ್ ನಡೀತು ಹೇಳೆ? ಹೆರಿಗೆ ನೋವು ಬರುವವರೆಗೂ ನನ್ನ ಹತ್ರ ಎಲ್ಲ ಕೆಲಸಗಳು ಮಾಡ್ಸಿದ್ಲು ಚಿಕ್ಕತ್ತೆ. ಅದಕ್ಕೇನ ಸೊಸೆ, ನೀನು ಅದನ್ನೇ ಮನ್ಸಲ್ಲಿಟ್ಕೊಂಡು ನಮ್ಮಕ್ಕ ಜಾರಿ ಬೀಳೋ ಹಾಗೆ ಮಾಡ್ದೆ. ಅಯ್ಯೋ ಚಿಕ್ಕತ್ತೆ, ನಾನೇನಕ್ಕೆ ಹಾಗೆ ಮಾಡ್ತೀನಿ ಹೇಳಿ? ದೊಡ್ಡತ್ತೆ ನಾನು ಬಸ್ರಿ ಆದಾಗ ಎಲ್ಲ ಮಾಡಿಸಿ ಬಹಳ ಒಳ್ಳೆ ಕೆಲಸ ಮಾಡಿಸಿದ್ರು. ನಾನು ಪನಿಷ್ಮೆಂಟ್ ಅಂದ್ಕೊಂಡೆ ಹೊರತು ಆಮೇಲೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಎಷ್ಟು ಉಪಯೋಗಕ್ಕೆ ಬಂತೋ ಡಾಕ್ಟರ್ ಹೇಳಿದ ಹೊರತು ನನಗೆ ಅರ್ಥವಾಗ್ಲಿಲ್ಲ ಚಿಕ್ಕತ್ತೆ. ಹೌದು ಶಾರದಾ, ನಾನು ಕಾಲು ಜಾರಿ ಬೀಳೋದ್ರಲ್ಲಿ ಸೊಸೆ ಹುನ್ನಾರ ಏನೂ ಇಲ್ಲ ಬಿಡು. ಹೋಗು ಸೊಸೆ, ಹೋಗಿ ಇಬ್ರಿಗೂ ಊಟ ಹಾಕು. ನನಗ್ ಬೇಡ ಕಣೆ ಅಕ್ಕ, ಈಗ ನಿನ್ನ ಆರೋಗ್ಯ ಚೆನ್ನಾಗೇ ಇದೆಯಲ್ಲ, ನಾನು ಹೊರಟೋಗ್ತೀನಿ ಬಿಡು. ನಿಂಗ್ ಗೊತ್ತಲ್ಲ, Anamika ಬಸ್ರಿ ಮನೆ ಹತ್ರ ಒಬ್ಳೇ ಇದ್ದಾಳೆ. ಹುಚ್ಚಿ ಶಾರದಾ, ಮನೆ ಹತ್ರ ಸೊಸೆ ಒಬ್ಳೇ ಇರ್ತಾಳೆ ಅಂತ ನಾವ್ ಅಂದ್ಕೋತೀವಿ. ನಾವು ಹೋಗೋ ಹೊತ್ತಿಗೆ ಮಗ ಇರ್ತಾನೆ. ಮಗ ಸೊಸೆ ನಗತ್ತಾ ಸಂತೋಷದಿಂದ ಇರ್ತಾರೆ. ಹಾಗಿದ್ರೆ ಚೆನ್ನಾಗೇ ಅಲ್ವಾ ಅಕ್ಕ? ಮಗ ಸೊಸೆ ಸಂತೋಷವಾಗಿರ್ಬೇಕು ಅಂತಾನೆ ಅಲ್ವಾ ನಾವು ಕೋರ್ಕೊಳ್ಳೋದು. ಮಗ ಸೊಸೆ ಗಿಳಿಮರಿಗಳ ಹಾಗೆ ಸಂತೋಷವಾಗಿದ್ರೆ ನಾವು ಕೂಡ ಸಂತೋಷವಾಗಿರ್ಬೇಕು ಹೊರತು ಕೋಪ ಮಾಡ್ಕೊಳ್ಳೋದೇನಕ್ಕೆ? ಈಗ ನಾನು ಏನ್ ಹೇಳಿದ್ರು ನಿನ್ಗೆ ಅರ್ಥವಾಗಲ್ಲ ಶಾರದಾ. ಸ್ವಲ್ಪ ಅನ್ನ ತಿಂದು ಹೋಗು, ಮತ್ತೆ ಯಾವಾಗಾದ್ರೂ ಬಂದಾಗ ತಿಂತೀನಿ ಅಕ್ಕ. ಭಾವನಾ ಅಕ್ಕ ಜಾಗ್ರತೆ. ಹಾಗೆ ಚಿಕ್ಕತೆ, ನಾನು ಚೆನ್ನಾಗಿ ನೋಡ್ಕೋತೀನಿ ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಮನೆಗೆ ಬರುತ್ತಾಳೆ. ಹಾಕಿದ ಬಾಗಿಲ ಮೇಲೆ ತಟ್ಟಬೇಕು ಅಂದ್ಕೋತಾಳೆ. ಆದರೆ ಆಗಲೇ ಮನೆಯೊಳಗಿಂದ ಕಿಲಕಿಲ ನಗು ಕೇಳಿಸುತ್ತಾ ಇರುತ್ತೆ. ಮಗ ಆಫೀಸಿಂದ ಬಂದ ಹಾಗಿದೆ ಎಂದು ಅಂದುಕೊಳ್ಳುತ್ತಾ ನಿಧಾನವಾಗಿ ಕಿಟಕಿ ಹತ್ರಕ್ಕೆ ಬಂದು ನೋಡುತ್ತಾಳೆ. ಒಳಗಡೆ ಮಗ ರಮೇಶು ಸೊಸೆ Anamika ನಗುತ್ತಾ ಮಾತನಾಡಿಕೊಳ್ತಾ ಇರ್ತಾರೆ. ಅವರ ಮಾತನ್ನು ಶಾರದಾ ಕೇಳ್ತಾ ಇರ್ತಾಳೆ. ಅಮ್ಮ, ನಮ್ ದೊಡ್ಡಮ್ಮನ ಹತ್ರ ಹೋಗಿದ್ದಾಳೆ ಅಂತ ನೀನು ಫೋನ್ ಮಾಡಿ ಹೇಳಿದ್ದು ಒಳ್ಳೇದಾಯ್ತು. ನಿನ್ ಜೊತೆ ಮಾತಾಡ್ಕೊಳ್ತಾ ಮಾತಾಡ್ಕೊಂತ ಇಲ್ನೋಡು ಹೀಗೆ ಮನಸಾರಿ ನಕ್ಕು ಎಷ್ಟು ದಿನವಾಯ್ತೋ ಗೊತ್ತಾ Anamika ಎಂದು ಮಗ ಹೇಳಿದ ಮಾತನ್ನು ಕೇಳುತ್ತಾಳೆ ಶಾರದಾ. ಓಹೋ ಸೊಸೆ, ನಾನು ಅಕ್ಕನ್ ಮನೆಗೆ ಹೋಗ್ತಲೇ ಹೀಗೆ ಮಗಂಗೆ ಫೋನ್ ಮಾಡಿ ಬಾ ಅಂತ ಹೇಳಿದ್ದಾಳೆ ಅನ್ಸುತ್ತೆ. ಮಗ ಕೂಡ ಸಂತೋಷ ಪಡ್ತಾ ಬಂದಿದ್ದಾನೆ. ಯಾವಾಗಾದ್ರೂ ಕೆಲ್ಸವಿದೆ ರಜಾ ಹಾಕು ಮಗು ಅಂತ ಹೇಳಿದ್ರೆ ಆಗಲ್ಲ ಅಂತ ಇದ್ದ. ಗಂಟೆ ಲೇಟಾಗಿ ಬರ್ತೀನಿ ಅಂತ ಹೇಳು ಮಗನೇ ಅಂದ್ರೆ ಅಮ್ಮೋ ನಮ್ ಸಾರು ಕೋಪ ಮಾಡಿಸ್ಕೋತಾರೆ ಅಂತ ಹೋಗ್ತಾ ಇದ್ದ. ಹೆಂಡತಿ ಬಾ ಅಂತ ಹೇಳಿದ ತಕ್ಷಣ ಓಡ್ ಬಂದಿದ್ದಾನೆ. ಈಗ ಮಾತ್ರ ಸಾರ್ ಏನಾದ್ರೂ ಅನ್ಬೋದು ಎಂದು ಅಂದುಕೊಳ್ಳುತ್ತಾ ಇರುವ ಶಾರದಳಿಗೆ ಅಂದುಕೊಳ್ಳದೆ ಕೋಪ ಬರ್ತಾ ಇರುತ್ತೆ. ಅವರನ್ನು ನೋಡ್ತಾ ಅವರ ಮಾತು ಮರೆಯಿಂದ ಕೇಳ್ತಾ ಇರ್ತಾಳೆ. ಏನು ಅಂದ್ರೆ ಇನ್ನು ಆಫೀಸ್ಗೆ ಹೋಗಿ ಮಾತಾಡಿದ್ದು ಸಾಕು, ವಿಷಯ ಹೇಳಿದ್ದು ಸಾಕು, ಅತ್ತೆ ಯಾವ ಟೈಮಲ್ಲಾದ್ರೂ ಬರ್ಬೋದು.
ಅಷ್ಟು ಭಯ ಇರುವವಳು ನಾವು ಬೇರೆ ಸಂಸಾರದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ದೆ, ನಿಜವಾಗಿ ಮಾತಾಡ್ತೀಯಾ ಎಂದು ರಮೇಶ್ ಅನ್ನುತ್ತಲೇ ಶಾರದಾ ಶಾಕ್ ಆಗುತ್ತಾಳೆ. ನಮ್ಮಮ್ಮ ನಿಂಗೆ ಕಷ್ಟ ಕೊಡ್ತಾಳಲ್ವಾ, ಬೇರೆ ಸಂಸಾರ ಬಿಡೋಣ ಅಂತ ಯಾರಂದಿದ್ದು? ನಾನೇ ಅಂದೆ, ನೀನು ಬೇಡ ಅಂದೆ, ಸರಿನಾ ಎಂದು ರಮೇಶ್ ಅನ್ನುತ್ತಾ ಇದ್ದರೆ ಶಾರದಳಿಗೆ ಕೋಪ ಬರ್ತಾ ಇರುತ್ತೆ. ನೀನು ನನ್ ಮೇಲೆ ಮಗನಿಗೆ ಇದ್ದಿದ್ದು ಇಲ್ಲದ್ದು ಕಲ್ಪಿಸಿ ಹೇಳಿ ಅವನ ಬಾಯಿಂದಲೇ ಬೇರೆ ಸಂಸಾರ ಮಾಡೋಣ ಅನ್ನೋ ಹಾಗೆ ಮಾಡಿದ್ಯಲ್ಲ ಸೊಸೆ, ನಿನ್ನನ್ನ ಕ್ಷಮಿಸಲ್ಲ ಎಂದು ಅವರ ಮಾತನ್ನ ಕೇಳ್ತಾ ಇರ್ತಾಳೆ. ಆಫೀಸ್ಗೆ ಹೋಗಿ ಅತ್ತೆ ಬರ್ತಾ ಇರ್ತಾರೆ. Anamika, ಅಮ್ಮ ಸಾಯಂಕಾಲದವರೆಗೂ ಬರೋದಿಲ್ಲ. ಆ ಅಕ್ಕ ತಂಗಿಯರ ಮಾತುಗಳು ಒಂದು ಗಂಟೆಯಲ್ಲಿ ಮುಗಿಯೋದಲ್ಲ, ಒಂದು ದಿನದಲ್ಲಿ ಕೂಡ ಪೂರ್ತಿ ಆಗಲ್ಲ. ಅವರಿಬ್ರು ಮಾತಾಡ್ಕೋತಾನೆ ಇರ್ತಾರೆ, ಮಾತನ್ನ ಹುಚ್ಚಿನವರು. ಹಾಗೆ ಅಂತ ನೀನು ಅಮ್ಮನ ಬಗ್ಗೆ ದುಃಖ ಪಡದೆ ನನ್ ಜೊತೆ ತಮಾಷೆಯಾಗಿರೋ. ತಿರುಗಿ ಬಂದ ಮೇಲೆ ನಿಮ್ ಜೊತೆನೆ ಇರ್ತೀನಲ್ಲ, ಈಗ ಹೋಗಿ ಆಫೀಸ್ ವರ್ಕ್ ಮುಗಿಸ್ಕೊಂಡು ಮನೆಗ್ ಬನ್ನಿ, ಆಮೇಲೆ ಮಾತಾಡ್ಕೋಬಹುದು. ಆ ಹೇಳೋದು ಮರ್ತದೆ Anamika, ನಿಮ್ಮಮ್ಮ ಬರ್ತೀನಿ ಅಂತ ನಿನ್ಗೆ ಸಹಾಯವಾಗಿ ಇರ್ತೀನಿ ಅಂತ ಒಂದೇ ಫೋನ್ ಮಾಡ್ತಾ ಇದ್ದಾಳೆ, ಏನ್ ಹೇಳು ಅಂತೀಯ? ಮಗಳು ಬಸರಿಯಾದಾಗ ತಾಯಿ ಹತ್ರ ಇರ್ಬೇಕು ಅಂತ ನನಗೆ ಅದೃಷ್ಟ ಇಲ್ವರಿ ಎಂದು ಕಣ್ಣೀರು ಹಾಕಿಕೊಳ್ಳುವುದು ಶಾರದಾ ನೋಡುತ್ತಾಳೆ. ಆಗ ಶಾರದಳ ಮನಸ್ಸಿಗೆ ಸ್ವಲ್ಪ ದುಃಖವೆನಿಸುತ್ತೆ. ಅತ್ತೆ ಎಷ್ಟು ಪ್ರೇಮದಿಂದ ನೋಡ್ಕೊಂಡ್ರು ಸೊಸೆಗೆ ತಾಯಿ ಆಗಲ್ಲ ಅಂತ ತಿಳಿದು ಹೋಯ್ತು. ಇಂಥ ಸಮಯದಲ್ಲಿ ಅವಳು ತವ್ರ ಮನೇಲೇ ಇರ್ಬೇಕು ಅಂತ ಅಂದ್ಕೋತಾಳಲ್ಲ, ಕಳಿಸ್ತೀನಿ, ಘನವಾಗಿ ಸತ್ಕಾರ ಮಾಡಿ ಕಳಿಸ್ತೀನಿ ಎಂದು ಒಂದು ನಿರ್ಣಯಕ್ಕೆ ಬರುತ್ತಾಳೆ. Anamika, ನೀನು ಜಾಗೃತಿಯಾಗಿರು, ನಾನು ಬೇಗನೆ ಬರ್ತೀನಿ ಬಿಡು ಎಂದು ಹೇಳಿ ಬಾಗಿಲು ತೆಗೆಯುತ್ತಾನೆ. ಅಷ್ಟೇ, ಎದುರಿಗೆ ಇರುವ ತಾಯಿ ಶಾರದಾ ಕಾಣಿಸುತ್ತಾಳೆ. ಭಯಪಡುತ್ತಾ, ಅದು ಅಮ್ಮ, ನಾನು ಲಂಚ್ಗಾಗಿ ಬಂದೆ, ನೀನು ಮನೆಯಲ್ಲಿಲ್ಲ ಅಂತ ತಿಳಿತು, ನೀನು ದೊಡ್ಡಮ್ಮನ ಮನೆಗೆ ಹೋಗಿದ್ದಿ ಅಂತ Anamika ಹೇಳಿದ್ಲು, ಅದಕ್ಕೆ ನಾನು ಬರುವವರೆಗೂ ಇರೋಣ ಅಂತ ಅಂದ್ಕೊಂಡೆ. ಆದ್ರೆ ಆದ್ರೆ ಸರಿ ಕಣ ಮಗನೇ, ಈಗ ನಾನು ಬಂದೆ ಅಲ್ಲ, ನೀನು ಆಫೀಸ್ಗೆ ಹೋಗು, ಸೊಸೆನ ನಾನು ನೋಡ್ಕೋತೀನಿ ಎಂದು ಶಾರದಾ ಹೇಳುತ್ತಲೇ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಹೋಗು ಸೊಸೆ, ಹೋಗಿ ನನ್ಗೆ ಟೀ ಮಾಡ್ಕೊಂಬಾ ಎಂದು ತನ್ನ ಅತ್ತೆ ಹೇಳೋದು ಅನಾಮಿಕಗೆ ಹೊಸದಾಗಿ ಅನಿಸುತ್ತೆ. ಸ್ವಲ್ಪ ಕೋಪದಿಂದ, ಏನೇ ಟೀ ತಗೊಂಬ ಅಂತ ಹೇಳ್ದೆ ಅಲ್ಲ, ಇನ್ನು ಇಲ್ಲೇ ಯಾಕಿದ್ಯಾ? ಹೋಗು, ಈಗ್ಲೇ ತಗೊಂಬರ್ತೀನಿ ಅತ್ತೆ ಎಂದು ಹೇಳಿ Anamika ಕಿಚನ್ ಒಳಗೆ ಹೋಗ್ತಾಳೆ. ಶಾರದಾ ಮಂಚದ ಮೇಲೆ ಕೂತ್ಕೋತಾಳೆ. ಸ್ವಲ್ಪ ಸಮಯದ ನಂತರ Anamika ಟೀ ತಗೊಂಡು ಬರ್ತಾಳೆ. ಶಾರದಳಿಗೆ ಕೊಡ್ತಾಳೆ. ಶಾರದಾ ಟೀ ಕುಡಿದ ನಂತರ, Anamika ಬಟ್ಟೆ ಜೋಡಿಸ್ಕೊಳ್ಳಮ್ಮ. ಯಾಕೆ ಅತ್ತೆ, ಎಲ್ಲಿಗೆ? ನಾನ್ ಬರ್ತಾ ಇಲ್ಲ ಸೊಸೆ, ನೀನೇ ನಿನ್ನ ತವ್ರ ಮನೆಗೆ ಹೋಗ್ತಾ ಇದೀಯಾ ಎಂದು ಶಾರದಾ ಹೇಳುತ್ತಲೇ Anamika ಆಶ್ಚರ್ಯದಿಂದ ನೋಡ್ತಾಳೆ. ಏನೇ ಸೊಸೆ, ನಾನ್ ಹೇಳಿದ್ ಕೇಳಿಸ್ತಲ್ಲ, ಇನ್ನು ಬಟ್ಟೆ ಜೋಡಿಸ್ಕೋ. ಆದ್ರೂ ಈಗ ನಮ್ಮ ತವ್ರ ಮನೆಗೆ ಏನಕ್ಕೆ ಅತ್ತೆ? ಡೆಲಿವರಿ ನಿಮ್ಮ ತಾಯಿ ಮನೇಲಿ ನಡಿಬೇಕಲ್ಲ, ಅದಕ್ಕೆ. ಆಗ ನಮ್ಮಮ್ಮ ಬಂದು ಕೇಳಿದಾಗ ನನಗೆ ಮಗಳಾದ್ರೂ ಸೊಸೆ ಆದ್ರೂ ಅನಾಮಿಕಳ ಅಲ್ವಾ ಅತ್ತಿಗೆ, ಇಲ್ಲೇ ಇರ್ತಾಳೆ, ತಾಯಿ ಹಾಗೆ ನೋಡ್ಕೋತೀನಿ ಅಂತ ಹೇಳಿದ್ರಲ್ಲ ಅತ್ತೆ.
ಆದ್ರೆ ಸೊಸೆ, ನಿನಗೆ ನಾನು ತೋರಿಸುವ ಅಮ್ಮನ ಪ್ರೇಮ ಸರಿ ಹೋಗ್ತಾ ಇಲ್ವಲ್ಲ. ಇಂಥ ಸಮಯದಲ್ಲಿ ತಾಯಿ ಹತ್ರ ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳೋದು ಕೇಳಿಸ್ದೆ. ಹೋಗು ಸೊಸೆ, ಬಟ್ಟೆ ಜೋಡಿಸ್ಕೊ, ನಾನು ನಿಮ್ಮ ಅಮ್ಮನ ಹತ್ರ ಬಿಟ್ಬಿಟ್ಟು ಬರ್ತೀನಿ. ನನ್ನನ್ನು ಕ್ಷಮಿಸಿ ಅತ್ತೆ, ಏನೋ ದುಃಖದಲ್ಲಿ ಇದ್ದೋ ಹಾಗಂದೆ ಅಷ್ಟೇ ಹೊರತು ನಿಮ್ಮನ್ನು ದುಃಖ ಪಡಿಸೋದು ನನ್ನ ಉದ್ದೇಶವಲ್ಲ. ಹಳ್ಳಿ ಸೊಸೆ, ನಾನು ನಿನ್ನನ್ನ ಕಷ್ಟದಿಂದ ಕಳಿಸ್ತಾ ಇಲ್ಲ. ನಿಮ್ಮ ಅಮ್ಮ ಅಲ್ಲಿ ಇರ್ತಾರಲ್ಲ, ಮಗಳು ಹೀಗಿದ್ದಾಗ ಹತ್ರವಿದ್ದು ನೋಡ್ಕೋಬೇಕು ಅಂತಿರುತ್ತಲ್ಲ. ನಿಮ್ಮಮ್ಮ ಎಷ್ಟು ಸಲ ಫೋನ್ ಮಾಡಿದ್ಲು, ಎಷ್ಟು ಸಲ ನನ್ನ ಕೇಳಿದ್ಲು. ನಾನ್ ಹೋಗಲ್ಲ ಅತ್ತೆ, ಇಲ್ಲಿರೋದಕ್ಕೆ ನಾನು ಒಪ್ಕೊಳ್ಳಲ್ಲ, ಹೋಗ್ಬೇಕು, ಹೋಗ್ಲೇ ತೀರ್ಬೇಕು ಎಂದು ಹೇಳಿದ ಮೇಲೆ ಇನ್ನು ಮಾಡುವುದಕ್ಕೇನು ಇಲ್ಲದೆ Anamika ತನ್ನ ಬಟ್ಟೆ ಜೋಡಿಸಿಕೊಂಡು ಗರ್ಭವತಿ Anamika ತನ್ನ ತವರು ಮನೆಗೆ ಹೊರಡುತ್ತಾಳೆ. ಸ್ವಲ್ಪ ದಿನಕ್ಕೆ ಮುದ್ದಾದ ಮಗುಗೆ ಜನ್ಮ ಕೊಡುತ್ತಾಳೆ. ಎಲ್ರೂ ಸಂತೋಷ ಪಡುತ್ತಾರೆ, ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡ್ಕೋತಾರೆ. ಖಾಲಿ ಬುಟ್ಟಿಯನ್ನು ನೆತ್ತಿಯ ಮೇಲೆ ಹೊತ್ತುಕೊಂಡು ಕಮಲ, ವಾಸಂತಿ, ಕಿಷ್ಟಯ್ಯ ಅನ್ನುವ ಕೂಲಿಗಳು ಹೊಲದ ದಡದಿಂದ ನಡೆಯುತ್ತಾ ಮುಂದಕ್ಕೆ ಹೋಗುತ್ತಾ ಇರುತ್ತಾರೆ. Anamika ಅಮ್ಮನವ್ರಿಗಿರುವ ತಿಂಡಿಪೋತತನದ ಅಭ್ಯಾಸ ದಿನವೂ ನಮ್ಮನ್ನ ಹೀಗೆ ಕಷ್ಟ ಕೊಡುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ ವಸಂತಿ. ಈಗ ಮಾತ್ರ ಅಂದ್ಕೊಂಡ್ರು ಎಂತಹ ಪ್ರಯೋಜನನೂ ಇಲ್ಲಲ್ಲ ಕಮಲ. ಅದಕ್ಕೆ ತಾಯಿಂದ್ರೆ, ನಾವು ದಿನ ಮಾಡ್ತಾ ಇರೋ ಹಾಗೆ ಈ ದಿನವೂ ಮಾಡ್ಬೇಕು. ಆಗ್ಲೇ Anamika ಅಮ್ಮನವರು ಸಂತೋಷವಾಗಿರೋದು. ಇಲ್ಲ ಅಂದ್ರೆ ಅವರ ತಂದೆಗೆ ನಮ್ಮ ಮೇಲೆ ಇದ್ದಿದ್ದು ಇಲ್ದಿದ್ದು ಸೇರ್ಸಿ ಹೇಳ್ಬಿಟ್ಟು ನಮ್ಗೆ ಇರೋ ಕೂಲಿ ದುಡ್ಡನ್ನು ಕೂಡ ನಿಲ್ಸ್ತಾರೆ. ಆಗ ನಮ್ಮ ಬದುಕು ಹೇಗಿರುತ್ತೋ ಆಲೋಚಿಸ್ಕೊಳ್ಳಿ. ಹೌದು ಕಮಲ, Anamika ಅಮ್ಮನವ್ರ ಹತ್ರ ನಾವು ಏನಕ್ಕೆ ಬಂದಿದ್ದು ತಲೆನೋವು ಹೇಳು? ಅವಳ ತಿಂಡಿಪೋತತನದ ಬಗ್ಗೆ ಅಮ್ಮನವ್ರಿಗೆ ಅಯ್ಯನವ್ರಿಗೆ ತಿಳಿದೇ ಇರುತ್ತೆ. ಇನ್ನು ನಾವ್ ಹೇಳೋದೇನಿದೆ ಕಮಲ, ನಾವು Anamika ಅಮ್ಮನವರ ತಿಂಡಿಪೋತತನದ ಬಗ್ಗೆ ಹೇಳಿ ಶತ್ರುವಾಗಿ ಬದಲಾಗೋದೇನಕ್ಕೆ? ಅದೇ ಅಂತ ಇದೀನಿ ತಾಯಿಂದ್ರೆ, Anamika ಅಮ್ಮನವರು ದಿನವೂ ನಮ್ಮ ಹತ್ರ ಟೊಮೊಟೊಗಳು, ಕ್ಯಾರೆಟ್ ಅನ್ನು, ಸೌತೆಕಾಯಿನ ಕಳ್ಳತನದಿಂದ ತರ್ಸ್ಕೊಂಡು ತಿಂತಾ ಇರೋ ವಿಷಯ ಅಯ್ಯನವ್ರಿಗೆ ಅಮ್ಮನವ್ರಿಗೆ ಯಾಕೆ ಹೇಳ್ಬೇಕು ಹೇಳಿ? Anamika ಅಮ್ಮನವ್ರಿಗೆ ದಿನವೂ ಕೊಟ್ಟ ಹಾಗೇನೆ ಈ ದಿನ ಕೂಡ ಕಳ್ಳತನದಿಂದ ಟೊಮೊಟೊಗಳನ್ನ, ಕ್ಯಾರೆಟ್ ಅನ್ನ, ಎಳೆ ಸೌತೆಕಾಯಿನ ತಂದ್ಕೊಡೋಣ. ಸರಿ ಬಿಡು, ನೀವು ಹೇಳ್ದ ಹಾಗೆ ಮಾಡೋಣ. ನಮ್ಮ ಬಾಯಿ ಮೇಲೆ ನಾವೇ ಮಣ್ಣು ಹಾಕೊಳ್ಳೋದೇನಕ್ಕೆ ಎಂದು ಮಾತನಾಡಿಕೊಳ್ಳುತ್ತಾ ಹಾಗೆ ನಡೆಯುತ್ತಾ ಇರುತ್ತಾರೆ. ಕೆರೆಯ ದಂಡೆಯ ಹತ್ತಿರ ಒಂದು ಮರದ ಕೆಳಗೆ ದೊಡ್ಡ ಬಂಡೆ ಕಲ್ಲಿನ ಮೇಲೆ ತಿಂಡಿಪೋತಿ Anamika ಕೂತ್ಕೊಂಡು ಕಬ್ಬನ್ನ ತಿಂತಾ ಇರ್ತಾಳೆ. ಅವಳ ಪಕ್ಕದಲ್ಲಿ ಕೆಲವು ಕಬ್ಬಿನ ಕೋಲುಗಳಿರುತ್ತೆ. ಅಬ್ಬಾ, ಈ ಕಬ್ಬಿನ ಕೋಲು ತಿಂದು ತಿಂದು ದವಡೆ ಎಳೀತಾ ಇದೆ. ಈ ಕಮಲಾ, ವಾಸಂತಿ, ಕಿಷ್ಟಯ್ಯ ಅವರು ಇನ್ನೂ ದಿನವೂ ತೆಗೆದುಕೊಂಡು ಬಂದ ಹಾಗೆ ಈ ದಿನ ಕೂಡ ಬುಟ್ಟಿನ ತುಂಬಾ ಕ್ಯಾರೆಟು, ಟೊಮೆಟೊ, ಇನ್ನು ಸೌತೆಕಾಯಿ ತರ್ಲಿಲ್ಲ ಏನಕ್ಕೋ, ಯಾವಾಗ ತಗೊಂಡ್ಬರ್ತಾರೋ ಏನೋ ಎಂದು ಅಂದುಕೊಳ್ಳುತ್ತಾ ಇರುವಾಗ ಮೂವರು ಮೂರು ಬುಟ್ಟಿಯ ತುಂಬಾ ತೆಗೆದುಕೊಂಡು ಅನಾಮಿಕಳ ಹತ್ರಕ್ಕೆ ಬರ್ತಾರೆ. ಅನಾಮಿಕಳ ಮುಂದೆ ಇಡುತ್ತಾರೆ. Anamika ಆನಂದದಿಂದ ಕ್ಯಾರೆಟ್ ಅನ್ನು ತಿಂತಾ ಇರ್ತಾಳೆ. ಕಮಲ, ವಾಸಂತಿ, ಕಿಷ್ಟಯ್ಯ ನಿಂತ್ಕೊಂಡು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಕ್ಯಾರೆಟ್ ತಿನ್ನುತ್ತಾ ಅವರನ್ನು ನೋಡ್ತಾ Anamika ಹೀಗಂತಾಳೆ, ಏನೇ ಕಮಲ, ಮೂವರು ಮೋಡಿಯಾಗಿ ಮುಖ ಇಟ್ಕೊಂಡಿದ್ದೀರಾ? ಬುಟ್ಟಿ ತುಂಬಾ ಬಾಳೆಹಣ್ಣನ್ನ ದುಡ್ಡು ಕೊಡದೆ ತಿಂತಾ ಇದ್ರೆ ಮೋಡಿಯಾಗಿ ಮುಖ ಇಡದೆ ಸಂತೋಷವಾಗಿರು ಅಂತೀರಾ ತಿಂಡಿ ಪೋತಿ ಅಮ್ಮನವ್ರೆ? ನನ್ನ ತಿಂಡಿ ಮೇಲೆ ನಿಂಗ್ ಕಣ್ಣು ಬಿತ್ತಾ? ಹೋಗಿಲ್ಲಿಂದ ಹೋಗು. ನಾನು ಕಣ್ಣು ಮುಚ್ಚಿ ತೆಗೆಯೋದ್ರೊಳಗೆ ಇಲ್ಲಿಂದ ಹೊರಟು ಹೋಗ್ಬೇಕು. ಇಲ್ಲ ಅಂದ್ರೆ ಇನ್ನೊಂದು ಬುಟ್ಟಿ ಬಾಳೆಹಣ್ಣನ್ನ ತಂದ್ಕೊಡ್ಬೇಕು. ನಿಮ್ಮಿಷ್ಟ, ಬುಟ್ಟಿ ಬಾಳೆಹಣ್ಣು ತಂದ್ಕೊಡ್ತೀಯಾ ಹೊರಟೋಗ್ತೀಯಾ? ಇಲ್ಲಿಂದ ಹೋಗ್ತೀನಿ ಅಮ್ಮನವ್ರೆ ಎಂದು ಹೇಳಿ ಕಮಲ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಎಳೆ ಸೌತೆಕಾಯಿ ತಿನ್ನುತ್ತಾ, ಇನ್ನು ನೀವು ಹೋಗಿ, ನನಗಾಗಿ ನೀವು ದಿನ ಹೀಗೆ ಮಾಡ್ತಾ ಇರೋ ವಿಷಯ ನಮ್ಮಪ್ಪಂಗೆ ತಿಳಿದೇ ಇರೋ ತನಕ ನಿಮ್ಮ ಕೂಲಿ ದುಡ್ಡಿಗೆ ಏನು ಅಭ್ಯಂತರವಿರಲ್ಲ, ಜಾಗೃತಿಯಾಗಿ ಹೋಗಿ ಎಂದು Anamika ಹೇಳುತ್ತಲೇ ಕಿಷ್ಟಯ್ಯ ವಾಸಂತಿ ಕೈ ಮುಗಿದು ಹೊರಟು ಹೋಗುತ್ತಾರೆ. Anamika ತಿಂತಾ ಇರ್ತಾಳೆ. ಮನೆ ಹತ್ರ ಅನಾಮಿಕಳ ತಾಯಿ ಸಾವಿತ್ರಿ ಗಾಬರಿ ಆಗ್ತಾ ಬಾಗಿಲ ಹತ್ರ ನಿಂತ್ಕೊಂಡು ಸುತ್ತಲೂ ನೋಡುತ್ತಾ ಇರುವಾಗ ಊರೆಲ್ಲ ಬಹಳ ಹೆಸರುಳ್ಳ ಮಾಧವಯ್ಯ ಮನೆ ಹತ್ರಕ್ಕೆ ಬರ್ತಾನೆ. ಏನು ಸಾವಿತ್ರಿ, ನಮ್ಮ ತಿಂಡಿ ಪೋತಿ ಮಗಳು Anamika ಮನೆಯಲ್ಲಿಲ್ವಾ? ಅದಕ್ಕೆ ಅಲ್ವಾ ಮನೆ ಬಾಗಿಲ ಹತ್ರ ನಿಂತ್ಕೊಂಡು ಹೊರಗ್ ನೋಡ್ತಾ ಇದ್ದೀನಿ. ಎಲ್ಲೋ ಏನೋ ಸಿಕ್ಕಿರುತ್ತೆ, ಅದು ತಿಂತ ಈ ದಿನ ಅವಳಿಗೆ ನೋಡೋದಕ್ಕೆ ಬರ್ತಾರೆ ಅನ್ನೋದನ್ನ ಮರ್ತೋಗಿರ್ತಾರೆ. ನೀವು ಇಷ್ಟು ಸಮಾಧಾನವಾಗಿದ್ದೀರಿ ಅಂದ್ರೆ ಈ ದಿನ ಹುಡುಗಿ ನೋಡಕ್ ಬರಲ್ವಾ? ಇರಲ್ಲ ಅಂತ ಯಾರು ಹೇಳಿದ್ದು ಸಾವಿತ್ರಿ? ಇದೆ, ಅವ್ರು ಹೇಗೂ ಊರಿನೊಳಗೆ ಬರ್ತಾರೆ, ನಮ್ ಹುಡುಗಿ ಬಗ್ಗೆ ಕೇಳ್ತಾರೆ, ತಿಂಡಿ ಪೋತಿ ಅನ್ನೋ ವಿಷಯ ತಿಳ್ಕೊತಾರೆ, ನಮ್ ಮನೆಗೆ ಬರ್ದೆ ಹಾಗೆ ಹೊರಟು ಹೋಗ್ತಾರೆ. ಇಷ್ಟು ಮಾತ್ರಕ್ಕೆ ನಾವು ಗಾಬರಿ ಆಗೋದೇನಕ್ಕೆ, ವಧು ಪರೀಕ್ಷೆ ಅಂತ ಗಾಡಿಬಿಡಿ ಮಾಡೋದೇನಕ್ಕೆ ಎಂದು ಅನ್ನುತ್ತಾ ಇರುವಾಗ ಒಂದು ಕಾರು ಆ ಊರಿನೊಳಗೆ ಬಂದು ಒಂದು ಮರದ ಕೆಳಗೆ ನಿಲ್ಲುತ್ತೆ. ಕಾರಿನೊಳಗೆ ಡ್ರೈವಿಂಗ್ ಸೀಟ್ ಅಲ್ಲಿ ರಮೇಶ್ ಕೂತಿರ್ತಾನೆ. ಅಪ್ಪ, ನಾವು ನೋಡ್ತಾ ಇರೋದಕ್ಕೆ ಹೋಗುವ ಆ ದೊಡ್ಡ ಮನುಷ್ಯನ ಹೆಸರೇನು? ಮಾಧವಯ್ಯ ಮಗನೇ. ಸರಿ, ನೀವು ಕಾರಲ್ಲೇರಿ, ನಾನು ಹೋಗಿ ಮಾಧವಯ್ಯನವರ ಮನೆ ಎಲ್ಲಿದೆ ಕೇಳ್ಕೊಂಡ್ ಬರ್ತೀನಿ ಎಂದು ಹೇಳಿ ಕಾರಿನಲ್ಲೇ ಕೂತ್ಕೊಂಡು ಸುತ್ತಲೂ ನೋಡುತ್ತಾ ಇರುವಾಗ ಆ ಕಡೆಯಿಂದ ಹೋಗ್ತಾ ಇರುವ ಕಮಲ ಕಾಣಿಸ್ತಾಳೆ. ಕಮಲಳನ್ನು ನೋಡುತ್ತಾ ಆಂಟಿ ಆಂಟಿ ಎಂದು ಕರೆಯುತ್ತಾನೆ ರಮೇಶ್. ಕಮಲ ಕೋಪದಿಂದ ರಮೇಶನ ಹತ್ರಕ್ಕೆ ಬರ್ತಾಳೆ. ನೀನೇನೆ ನಂಗೆ ಅಂಕಲ್ ಆಗಿದ್ಯಾ, ನಾನ್ ನಿನಗೆ ಆಂಟಿನಾ, ಆ ಆಂಟಿ ಅಂತ ಕರಿತಾ ಇದೀಯಾ ಎಂದು ಗಟ್ಟಿಯಾಗಿ ಅನ್ನುತ್ತಲೇ ರಮೇಶ್ ಭಯಪಟ್ಟು ಹೋಗುತ್ತಾನೆ. ಆಂಟಿ ಅಂದದಕ್ಕೆ ಸಾರಿ ಕಣ್ರಿ, ಸಾರಿ, ನಾವು ಈ ಊರಲ್ಲಿ ಮಾಧವಯ್ಯನವರ ಮನೆಗೆ ಬಂದಿದ್ದೀವಿ, ಆ ದೊಡ್ಡ ಮನುಷ್ಯನ ಮನೆಯಲ್ಲಿದ್ದೀವಿ, ಸ್ವಲ್ಪ ಹೇಳ್ತೀರಾ? ಮಾಧವಯ್ಯನವ್ರ ಮನೆಗೆ ಹೋಗ್ತಾ ಇದ್ದೀರಾ, ಏನಕ್ಕೆ? ಅವರ ಮಗಳನ್ನ ನೋಡೋದಕ್ಕೆ ಬಂದಿದ್ದೀವಿ ಎಂದು ರಮೇಶ್ ಹೇಳುತ್ತಲೇ ಕಮಲ ಇದ್ದಕ್ಕಿದ್ದ ಹಾಗೆ ಗಟ್ಟಿಯಾಗಿ ನಗುತ್ತಾಳೆ. ನೀನು ಅನಾಮಿಕಳನ್ನ ಮದುವೆ ಮಾಡ್ಕೊಂಡ್ರೆ ನಿನಗ ದಿನವೂ ಮಾಯಾ ಬಜಾರ್ ಕಾಣಿಸುತ್ತೆ. ಆಹಾ, ಹೋಗು ಸ್ವಾಮಿ ಹೋಗಿ, ಆ ಮಾಧವಯ್ಯನ ಮನೆಗೆ ಹೋಗು, ಹೀಗೆ ಹೋಗು, ಕೊನೇ ಮನೆ ಎಂದು ಹೇಳಿ ಕಮಲ ಅಲ್ಲಿಂದ ಹೊರಟು ಹೋಗುತ್ತಾಳೆ.
ರಮೇಶ್ ಅಯೋಮಯದಿಂದ ತಂದೆ ತಾಯಿನ ನೋಡ್ತಾನೆ. ಅವರು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಏನಪ್ಪಾ ಇದು, ಅನಾಮಿಕಳ ಬಗ್ಗೆ ಆಕೆ ಹಾಗನ್ಕೊಂತ ಹೋಗ್ತಾ ಇದ್ದಾಳೆ, ಮಾಯಾ ಬಜಾರ್ ಅಂತ ಇದ್ದಾಳೆ, ನನಗೇನು ಅರ್ಥವಾಗ್ತಿಲ್ಲ. ಮಗು ರಮೇಶು, ಅವೆಲ್ಲ ಹಚ್ಕೋಬಾರ್ದು, ಮೊದಲು ಅವ್ರ ಮನೆಗೆ ಹೋಗೋಣ ಬಾ ಎಂದು ಪ್ರಸಾದ್ ಹೇಳುತ್ತಾ ಇರುವಾಗ ರಮೇಶನ ಹತ್ತಿರಕ್ಕೆ ಕಿಷ್ಟಯ್ಯ ಬರ್ತಾನೆ. ಏನ್ ಸ್ವಾಮಿ, ಏನ್ ಬೇಕು? ಯಾರ್ ಮನೆಗೆ ಹೋಗ್ಬೇಕು? ಇಲ್ಲಿ ಮಾಧವಯ್ಯನವರ ಮನೆಗೆ ಹೋಗ್ಬೇಕು. ನಾವು ಹುಡುಗಿ ನೋಡೋದಕ್ ಬಂದಿದ್ದೀವಿ. Anamika ಅಮ್ಮನವ್ರನ್ನ ನೋಡೋದಕ್ ಬಂದಿದ್ದೀರಾ? ನೀವು ತಿಂಗಳಿಗೆ ಲಕ್ಷ ರೂಪಾಯಿ ಸಂಪಾದಿಸ್ತೀರಾ, ಎಲ್ಲ ತರದ ಅಡ್ಗೆಗಳು ಮಾಡಿಕೊಡ್ತೀರಾ ಎಂದು ಕೃಷ್ಣಯ್ಯ ಕೂಡ ನಕ್ಕು ಅಲ್ಲಿಂದ ಹೊರಟು ಹೋಗುತ್ತಾನೆ. ರಮೇಶನಿಗೆ ಶಾರದಾ ದಂಪತಿಗಳಿಗೆ ಅಯೋಮಯದಿಂದಿರುತ್ತೆ. ಏನ್ ಮಾಡ್ಬೇಕು ಅರ್ಥವಾಗೋದಿಲ್ಲ. ಅಪ್ಪ, ಹಿಂದಕ್ಕೆ ಹೊರಟೋಗೋಣ, ಈ ಹುಡುಗಿ ನೋಡೋದ್ ಬೇಡ, ಏನು ಬೇಡ. ಆ ಆಂಟಿ ಹಾಗೆ ಮಾಯಾ ಬಜಾರ್ ಸಿನಿಮಾ ಅಂತ ನಕ್ಕೊಂಡು ಹೋದ್ಲು. ಇವನೇನೋ ಲಕ್ಷ ರೂಪಾಯಿ ಸಂಪಾದಿಸ್ತೀಯಾ, ಎಲ್ಲ ತರದ ಅಡಿಗೆ ಮಾಡಿ ಕೊಡ್ತೀಯಾ ಅಂತ ನಗ್ತಾ ಹೊರಟೋದ. ನನಗೆ ಮದ್ವೆ ಬೇಡ, ಏನು ಬೇಡ ಅಪ್ಪ, ನಾವು ಬಂದ ದಾರಿಯಲ್ಲೇ ಹೊರಟು ಹೋಗೋಣ. ಏಯ್, ಹಾಗೆ ಭಯಪಡ್ಬೇಡ್ವೋ, ಏನೂ ಆಗಲ್ಲ. ಮಾಧವಯ್ಯಂಗೆ ಆಗದೆ ಇರೋರು ಅವನ ಮಗಳ ಬಗ್ಗೆ ಕಲ್ಪಿಸಿ ಏನೋ ಹೇಳ್ತಾ ಇದ್ದಾರೆ ಅಂತ ವಾರ್ತೆ ಬಂದಿತ್ತು. ಇಷ್ಟು ದೂರ ಬಂದಿದ್ದೀವಲ್ಲ, ನಾವು ಮಾಧವಯ್ಯನ ಮನೆಗೆ ಹೋಗಿ ಹುಡುಗಿ ನೋಡಿ ಬರೋಣ. ಹೌದು ಮಗನೇ, ನಿಮ್ಮಪ್ಪ ಹೇಳಿದ ಹಾಗೆ ನಾವು ಹುಡುಗಿಯವರ ಮನೆಗೆ ಹೋಗೋಣ. ಸರಿ ಮಮ್ಮಿ, ನೀವು ಅಷ್ಟೆಲ್ಲ ಹೇಳ್ತಾ ಇದ್ದೀರಲ್ಲ, ಬಾ ಹೋಗೋಣ ಎಂದು ರಮೇಶ್ ಅನ್ನುತ್ತಾ ಇರುವಾಗ Anamika ಕಬ್ಬಿನ ಕೋಲುಗಳನ್ನು ನೆತ್ತಿಯ ಮೇಲೆ ಇಟ್ಕೊಂಡು ಒಂದು ಕ್ಯಾರೆಟ್ ತಿನ್ನುತ್ತಾ Anamika ಅಲ್ಲಿಗೆ ಬರ್ತಾಳೆ. ಅನಾಮಿಕಳನ್ನು ನೋಡಿ ರಮೇಶ್ ಪ್ರೇಮದಲ್ಲಿ ಬೀಳ್ತಾನೆ. ಇಲ್ಲಿ ನೋಡಿ, ನೋಡಿದೀನಿ ಹುಡುಗ, ಚೆನ್ನಾಗಿದ್ಯಾ? ಇಲ್ಲಿ ಮಾಧವಯ್ಯನವರ ಮನೆಗೆ ಹೋಗ್ಬೇಕು, ದಾರಿ ತೋರಿಸ್ತೀರಾ? ನಾನು ದಾರಿ ತೋರ್ಸಿದ್ರೆ ನನ್ನ ಕಬ್ಬಿನ ಕೋಲನ್ನು ನೀನ್ ಎತ್ಕೋತ್ಯಾ? ಇಲ್ಲ, ಕಾರ್ ಮೇಲೆ ಇಟ್ಬಿಡಿ ಎಂದು ಹೇಳುತ್ತಲೇ Anamika ಅದನ್ನ ಕಾರಿನ ಮೇಲೆ ಇಡ್ತಾಳೆ. ತಾನು ಕಾರಲ್ಲಿ ಕುತ್ಕೋತಾಳೆ. ರಮೇಶ್ ಡ್ರೈವಿಂಗ್ ಮಾಡ್ಕೊಳ್ತಾ Anamika ಹೇಳಿದ ಹಾಗೆ ಮುಂದಕ್ಕೆ ಕಾರನ್ನು ನಡೆಸ್ತಾ ಇರ್ತಾನೆ. ಸ್ವಲ್ಪ ಸಮಯದ ನಂತರ ಮಾಧವಯ್ಯನವರ ಮನೆ ಹತ್ರ ನಿಲ್ಲಿಸ್ತಾನೆ. ಇದೇ ಮಾಧವಯ್ಯನವರ ಮನೆ ಎಂದು ಹೇಳಿ Anamika ಕಾರಿನಿಂದ ಇಳಿದು ತನ್ನ ಕಬ್ಬಿನ ಕೋಲನ್ನು ತೆಗೆದುಕೊಂಡು ಮನೆಯೊಳಗೆ ಹೋಗ್ತಾಳೆ. ಮನೆ ಹೊರಗೆ ಇರುವ ಮಾಧವಯ್ಯ ಸಾವಿತ್ರಿ ಅವರು ಕಾರಿನಲ್ಲಿ ಬಂದವರನ್ನು ನೋಡಿ ಆಶ್ಚರ್ಯ ಹೋಗಿ ಗಂಡಿನವರೇನೋ ಎಂದು ಅರ್ಥ ಮಾಡಿಕೊಂಡು ಮನೆಯೊಳಗೆ ಮರ್ಯಾದೆ ಪೂರ್ವಕವಾಗಿ ಆಹ್ವಾನಿಸುತ್ತಾರೆ. ಶಾರದಾ ಅವರು ಮನೆಯಲ್ಲಿ ಕೂತಿರುತ್ತಾರೆ. Anamika ಕಬ್ಬಿನ ಕೋಲನ್ನು ತಿನ್ನುತ್ತಾ ಅವರ ಮುಂದೆ ಬಂದು ಕೂತ್ಕೋತಾಳೆ. ರಮೇಶನ್ಗೂ ಶಾರದಾ ದಂಪತಿಗಳು Anamika ತುಂಬಾ ಹಿಡಿಸುತ್ತಾಳೆ. ಅಣ್ಣಯ್ಯನವ್ರೆ, ನಿಮ್ ಹುಡುಗಿ ನಮಗೆ ಹಿಡಿಸಿದ್ದಾಳೆ ಹೊರತು ಯಾಕೆ ಆ ಕಬ್ಬಿನ ಕೋಲು ತಿಂತಾ ಇದ್ದಾಳೆ? ತಂಗೆಮ್ಮ, ನೀವು ನಮ್ಮ ಮನೆಗೆ ಬಂದಾಗ್ಲೇ ಅಂದ್ಕೊಂಡೆ ನಿಮಗೆ ನಮ್ಮ ಹುಡುಗಿ ಬಗ್ಗೆ ಪೂರ್ತಿಯಾಗಿ ತಿಳಿದಿಲ್ಲ ಅಂತ. ಅವಳ ಬಗ್ಗೆ ತಿಳಿದಿದ್ರೆ ಇಲ್ಲಿವರೆಗೂ ಬರ್ತಾನೆ ಇರ್ಲಿಲ್ಲ ಅಂತ. ಅರ್ಥವಾಗ್ಲಿಲ್ಲ ಅಣ್ಣಯ್ಯ.
ಎಂದು ಶಾರದಾ ಅನ್ನುತ್ತಲೇ ಮಾಧವಯ್ಯ ತಮ್ಮ ಮಗಳು ಅನಾಮಿಕಳ ತಿಂಡಿಪೋತತನದ ಬಗ್ಗೆ ಹೇಳ್ಬೇಕು ಅನ್ಕೋತಾನೆ. ಆ ವಿಷಯ Anamika ಅರ್ಥ ಮಾಡ್ಕೊಂಡು ತಕ್ಷಣ ತನ್ನ ತಂದೆಯನ್ನು ಹಿತ್ತಲಿನೊಳಗೆ ಕರೆಯುತ್ತಾಳೆ. ಶಾರದಳ ಕುಟುಂಬ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಅಪ್ಪ, ನನ್ನ ತಿಂಡಿಪೋತತನದ ಬಗ್ಗೆ ಹೇಳಿ ಈ ಸಂಬಂಧನ ಬೇಡ ಅಂತ್ಯ ಏನು? ಹೌದು ತಾಯಿ, ಈಗಲೇ ನಿಜ ಹೇಳ್ಬೇಕು, ಇಲ್ಲ ಅಂದ್ರೆ ಚೆನ್ನಾಗಿರಲ್ಲ. ಅಪ್ಪ, ಈ ವಿಷಯದ ಬಗ್ಗೆ ಬಹಳ ಜನಕ್ಕೆ ತಿಳಿದು ನನ್ನನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಯಾರು ಮುಂದಕ್ಕೆ ಬರ್ತಾ ಇಲ್ಲ. ಈಗ ಬಂದ ಸಂಬಂಧವನ್ನು ನೀವು ಬೇಡ ಅಂತ ಹೇಳ್ಬೇಕು ಅಂತ ಇದ್ದೀರಾ? ಹೌದು ತಾಯಿ, ನಿಜ ಮೊದಲು ಹೇಳಿದ್ರೆ ಚೆನ್ನಾಗಿರುತ್ತಲ್ಲಮ್ಮ. ನನ್ಗ ಆ ಹುಡುಗ ಹಿಡ್ಸಿದನಪ್ಪ. ಈ ಮದ್ವೆ ಅಂತ ಮಾಡ್ಕೊಂಡ್ರೆ ಆ ಹುಡುಗನೇ ಮಾಡ್ಕೋತೀನಿ, ಇಲ್ಲ ಅಂದ್ರೆ ಹೀಗೆ ಮನೆ ಹತ್ರನೇ ಇರ್ತೇನೆ. ಹೀಗೆ ಕಣ್ಣಿಗೆ ಕಾಣಿಸಿದ್ದು ಕೈಗೆ ಸಿಕ್ಕಿದ್ದು ತಿಂತಾ ಇರ್ತೀನಿ. ಇನ್ನು ನಿಮ್ ಇಷ್ಟ. ಮದುವೆ ನಂತರ ತಿಂಡಿ ಪೋತು ಅಂತ ತಿಳಿದ್ರೆ ಹೇಗೆ ತಾಯಿ? ಆಗ ನಾನ್ ನೋಡ್ಕೋತೀನಲ್ಲ ಅಪ್ಪ, ಮೊದಲು ನನಗೆ ಮದುವೆ ಮಾಡುವಪ್ಪ, ಅತ್ತೆ ಮನೆಗೆ ಕಳಿಸು ಎಂದು Anamika ಹೇಳುತ್ತಲೇ ಒಂದು ಒಳ್ಳೆಯ ದಿನ ನೋಡಿಕೊಂಡು ರಮೇಶನಿಗೂ ಅನಾಮಿಕಳಿಗೂ ಮದುವೆ ನಡೆಸುತ್ತಾರೆ ಎರಡು ಮನೆಯವರು ಸೇರಿ. ಇನ್ನು ಕಳುಹಿಸಿಕೊಡುವುದಾದ ಮೇಲೆ Anamika ಅತ್ತೆ ಮನೆಗೆ ಕಾರಲ್ಲಿ ಬರ್ತಾಳೆ. Anamika ಕಾರ್ ಇಳಿಯುತ್ತಲೇ ಘಮ್ಮನೆ ಅಡುಗೆ ವಾಸನೆ ಬರುತ್ತೆ. ಕ್ಷಣ ಕೂಡ ತಡ ಮಾಡದೆ ಹೋಗಿ ಅದನ್ನ ತಿನ್ನಬೇಕು ಅಂದ್ಕೋತಾಳೆ. ಆದ್ರೆ ಅತ್ತೆ ಶಾರದ ಕಾಣಿಸಿ ನಿಂತು ಬಿಡ್ತಾಳೆ. ಸ್ವಲ್ಪ ಸಮಯದ ನಂತರ Anamika ಕಿಚನ್ ಒಳಗೆ ಬರ್ತಾಳೆ. ಮದುವೆಯವರಿಗಾಗಿ ಮಾಡಿಟ್ಟ ಎಲ್ಲ ತರದ ಅಡುಗೆಯನ್ನು ನೋಡಿ ಸಂತೋಷ ಪಡುತ್ತಾ ಒಂದು ಕ್ಷಣ ಕೂಡ ತಡ ಮಾಡದೆ ಚಕಚಕ ತಿನ್ನೋದಕ್ಕೆ ಶುರು ಮಾಡ್ತಾಳೆ. ತಿಂಡಿ ಪೋತಿ ಹೊಸ ಸೊಸೆಯನ್ನು ನೋಡಿ ಶಾರದಾ ಪ್ರಸಾದ್ ರಮೇಶರು ಶಾಕ್ ಆಗುತ್ತಾರೆ. ಏನಮ್ಮ ಇದು? ಇದೇ ನನ್ನ ಒರಿಜಿನಲ್ ಗೆಟಪ್ಪತ್ತೆ. ಅಂದ್ರೆ ಸೊಸೆ ನೀನು ತಿಂಡಿ ಪೋತಿ ಹೊಸ ಸೊಸೆ ಅತ್ತೆ ಎಂದು ಹೇಳಿ Anamika ತಿನ್ನುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.